ಸ್ವಾಮಿ, ಆಯ್ ಮಾಡ. ನಮಸ್ಕಾರ.
ನೋಡಿ ಗಾಯ್ಸ್, ನಾನ್ ಗಾಡಿ ತೊಗೊಂಡ್ ಬಂದ ಇವನು ಗಾಡಿ ತೊಗೊಂತಾನ ಗಾಯ್ಸ್.
ಜೈ ಶ್ರೀರಾಮ್. ಹಲೋ ಗಾಯ್ಸ್, ಭಾಳ ಹೊತ್ತಿಂದ ಕಾಯ್ತಾ ಇದ್ವಿ. ನಮ್ಮ ಸ್ವಾಮಿಯವರು ಊಟ ಮಾಡ್ಕೊಂಬರಕ್ ಹೋಯ್ದ್ರು, ಇನ್ನೊಂದು ಗಾಡಿ ಇತ್ತು, ಇವಾಗ ಬರ್ತಾ ಇದ್ರೆ. ಆಯ್ ಮಾಡು ಸ್ವಾಮಿ, ಆಯ್ ಮಾಡ. ನಮಸ್ಕಾರ.
ನಮ್ ಸ್ವಾಮಿಗಳು ಒಂಥರ ಪವರ್ಫುಲ್ ಮ್ಯಾನ್ಸ್ ಇದ್ದಂಗೆ.
ಇನ್ನೊಂದು 100 ರೂಪಾಯಿ ಟಿಪ್ಸ್ ಬರ್ತೀಗ ಬಾ. ನಮಗೆ 50 ರೂಪಾಯಿ ಕೊಡಕ್ ಬಾ. ಬಾ, ಇರ್ಲಿ ಬಾ. ಇನ್ನೊಂದು 5 ರೂಪಾಯಿ ಟಿಪ್ಸ್ ಕೊಡು ಬಾ. ಇನ್ನೊಂದು 100 ರೂಪಾಯಿ ದುಡಿತೇನೆ ಈಗ.
ನೋಡಿ, ನಮ್ಮ ಸ್ವಾಮಿ ಇನ್ನೊಂದು 100 ದುಡ್ತಾ ಇದ್ದಾನೆ.
ಇಲ್ಲ, ಹಿಂಗ್ ಜಗ್ಗದ ಪಗದ ಏನು ಇಸ್ಕ ಮಾಡಮ್ಮ, ಜಗ್ಗದ ಪಗದ ಏನು ಇಸ್ಕ. ಶ್ರೀ ಸ್ವಾಮಿಯೇ. ಅಲ್ಲೇ ಜೈ ಶ್ರೀರಾಮನ್, ಅಲ್ಲೇ ಜೈ ಶ್ರೀರಾಮನ್ ಹಚ್ಚ, ಜೈ ಶ್ರೀರಾಮನ್.
ಓಂ ಮ್ಯಾಗ, ಓಂ ಮ್ಯಾಗ ಬರ್ರಿ, ಓಂ ಮ್ಯಾಗ ಬರ್ರಿ. ಜಾಗ ಇಲ್ಲ ಬರೆಯಕ.
ಓಯ್ ಓಯ್ ಓಯ್, ಮ್ಯಾಗ ಮ್ಯಾಗ ಹೋಯ್, ನಾವು ರೇಡಿಯೋ ಹಾಕ್ಸ್ಬೇಕು ಈ ಸದ್ದ ಆದ್ರೆ ಗಿತ್ತಿದೆ ಸುಮ್ರು.
ಓಂ ಮ್ಯಾಗ ಬರ್ರಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಲೇ ಸ್ವಾಮಿ, ಒಂದ್ ಏನಾರು ಹೇಳಿ ಹೋಗು.
ತಿಂಡಿ ಅಂದ್ರೆ ಮುಂದೆ ಬಂದು ಬರೀ ಸ್ವಾಮಿ.
ಪಡ್ರ ಕಲಿಯದ ಫೋನ್ ಬಾ, ರೋಡ್ ಸೈಡ್ ತಗೊಂಡ್ರೆ.
ಒಂದು ಓ ಮಚ್ಚಕ್ ಎಷ್ಟೊತ್ತು ಮಾಡ್ದ ನೋಡ್ರಿ ಇವಾಗ. ಎಲ್ಲ ಸ್ವಾಮಿ ಇವ. ಸ್ವೀಟ್ ತಂಬ, ಸ್ವೀಟ್ ತಂಬ. ಏನ್ ಮಾಡಕ್ ಬಂದಿದ್ರಪ್ಪ?
ನಮ್ಮ ಫ್ರೆಂಡ್ ಗಾಡಿ ತಗೊಂಡ್ರೆ ಭಾಳ ಖುಷಿಯಾಗಿದ್ದೀನಿ, ಉದಿ ಕಟ್ತಾ ಇದೀನಿ. ಒಂದು ನೀನು ಹಣ ತಿರ್ಬೇಕು, ಒಂದು ಬ್ಲಾಕ್ ಹಣ ತಿರ್ಬೇಕು, ನೀನು ನನ್ನ ತಿರ್ಕೋಬೇಕು ನಾನು.
ಸ್ವಾಮಿ, ಹೆಂಗ ಅನ್ಸಕ್ ಹೋಗೈತಿ ಇವತ್ತ?
ನಸ್ಮುನ್ನಿ ಕಾಯಿ ನನ್ನ ಮಗನೇ, ನೀನ್ ನಾಚ್ಕೊಳ್ಳೋದ್ ಏನಾದ್ರೂ ಗರ್ಭಿಣಿ ಹೆಂಗಸ್ರು ನೋಡ್ಬಿಟ್ರೆ ದಿಢೀರ್ ಅಂತ ಎರ್ಗಿನೇ ಆಗೋಯ್ತದೆ.
ಇವತ್ತು 300 ರೂಪಾಯಿ ಲಾಭ ಸ್ವಾಮಿಗೆ.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ.
ಸ್ವಾಮಿ ಇವತ್ತ ತನ್ನ ಪಗಾರನ ಕಡೆಕ್ ಮಾಡಿದ್ದಾನೆ.
ಅಪ್ಪ ಅವರು ನಿಂಬೆ ಇಡ್ತಿದಾರೆ. ಧ್ರುವ, ನಿಂಬೆ ಹೇಳಪ್ಪ. ಮಹೇಶ್, ಆ ಸಾಂಗ್ ಹಾಡು.
ಇನ್ನೊಂದು ಐತಿ, ಐದು.
ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ ಜನನ ಮರಣ ರಹಿತ
ಹುಟ್ಟಿದ್ದ ಮಗನ ಸೋಪು.
ಅವ್ರ ಅಣ್ಣ ನೋಡ್ರಿ, ಇತ್ತಿನ ಸಜೆಷನ್ ತಗೊಂಡು ಅವ ಹೊಸ ಸ್ಕೂಟಿ ತಗೊಂಡ ಇವತ್ತ.
ಜನ್ಮದ
ಅವ ನೋಡಿ,
ನಿರ್ಮಲವಾದ ಮನವೇ ಆಶೀರ್ವಾದ
ಅವನು
ನಮ್ಮ ಅಣ್ಣ FZ bike ತಗೊಂಡ, ಕೈ ಮಾಡೋಣ. ಇವ ದುರ್ಗಪ್ಪ ಎಡಿಟರ್ ನಾವೇ ಆಶೀರ್ವಾದ ನಮಗ.
ನಿರ್ಮಲವಾದ ಮನವೇ ಕರ್ಪೂರದಾರತಿ ನಾನೇನೆಂಬುದು
ಹೌದು, ನಾನು
ನಮ್ಮ ಅಂಬರೀಶ್, ನಮ್ಮ ಆನೆ
ಜ್ಞಾನಿ ಒಳನಾಡಿ
ಹನುಮಂತ ಸ್ಮಾರ್ಟ್ ಆಗಿ ನೋಡಿ ಇವತ್ತು.
ಹನುಮಂತಣ್ಣಗೆ ಎರಡು ಬಾಟ್ಲಿ ಇರ್ತಾವಂತ.
ಜನ್ಮ ನಾ ವಿಷಯದ ಜನ್ಮ ಎಂದು
ಯಾವ ಕೊಡಿಸ್ತೀರೋ?
ಏಯ್
ಸಾಂಗ್ ಮುಚ್ಚಿದೆ ಸಾಕ್ ಬ್ಯಾಡ ಭಾಳ.
ದೇವಾನೇ ಗತಿ
ಅಕ್ಕೆ ಇದು ಪೇಡ ಚಿಂತೆ ಆತಂಗ.
ಅಶೋಕ FZ ತಗೊಂಡು ಪೇಡೆ ನೋಡು, ಅವನ್ ಪೇಡೆ ಯಾರ 4 ದಿವಸದ್ದು ಒಣಗಿದ ಪೇಡೆ ತಗೊಂಬಂದನ್ ಮಗ. 1.5 ಲಕ್ಷ ರೂಪಾಯಿ ಬೈಕ್ ತಗೊಂಡನ.
ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ.
ಜೈ ಶ್ರೀರಾಮ್.
ಓಂ ಜಯ ಮಂಗಲಂ ಜಯ ನಮಃ ಪಾರ್ವತಿ
ಶಿವಾರ
ಏ ಲಗ್ನ ಲಗ್ನ ಮಕ್ಕಳಲ್ಲಿ
ಏನ್ ಮಾಡಿದ ಏನ್ ಮಾಡಿದ?
ಬಾಯ್ ಹಚ್ಚಕತ್ತಲ್ಲೇ.
ತಡಿಲೆ, ಪೂಜಾರ ಅಲ್ದಿಡ, ಆಮೇಲೆ ಕೊಡ್ತಾನ.
ಕೊಟ್ಟ ಕಾಲ್ ಮುಗಿಲೆ ತಲೆ.
ಕಾಲ್ ಮುಗಿಲೇ ಲೇಬರ್ ಸೇನೆಗಳವರು.
ಅಂಬೆ ನನಗೆ ಯಾಡ್ಲೆ
ಹಾ, ಅವ್ನ್ ಯಾವ ನಮ್ಮ ಸಂತೆಗ ನನಗೆ
ಏ
ಹನುಮಂತಣ್ಣ
ಏ ಕಾಲೇ ಮುಗಿಬಳ್ಳೆ.
ನೋಡು, ಕಾಲ್ ಮುಗಿಯ ಕುಂತಾನ. 100 ರೂಪಾಯಿ ತೊಗೊಂಡ್ ಇವತ್ತಾಗ 300 ರೂಪಾಯಿ ಲಾಭ ಇವಾಗ.
ಕಾಲ್ ಮುಗಿತೆ ಮಾಡಿದ್ದೆ
ರಾಕ್ ಸ್ವಾಮಿ, ರಾಕ್ ಸ್ವಾಮಿ.
ಆಯ್ತಲ್ಲಣ್ಣ.
ಅಣ್ಣ. ಗಾಯ್ಸ್ ಮೋ ಮಾಡ್ತಾವನೆ ಅಣ್ಣ ಮಹೇಶ್ ಅಣ್ಣ. ಮಹೇಶ್ ಅಣ್ಣ ಅಂಗಡಿ ಬರ್ರಿ, ಗಾಡಿ ತೋರಿ. ಇವ್ ನೋಡ್ರಿ ಗಾಡಿ ಇಲ್ಲಿ ಪೂಜೆ ಮಾಡ ಅಂದ್ರೆ ಇಲ್ಲಿಗ ಚಿನ್ನ ಪಡ್ತಾ. ಇವರಿ ನಮ್ ತಮ್ಮರಿ ಇವ. ಇವ್ ಜೊತೆ ಇವ ಸೇರಿ ಹಾಳಾಗ್ಬಿಟ್ಟನ್ರಿ. ಇವರಿ ನಿಂದ್ರಸ ಅಂದ್ರ ಮನಿಗ್ ಹೊಂಟ್ಬಿಟ್ಟನ್ರಿ ಇವ. ಅಣ್ಣ ರೀ ಲಾಸ್ಟ್ ಬಂದು ಪೇಡೆ ತಿನ್ನಕೂತನ್ರಿ ಇವ.
ಎಲ್ಲಾರು ಕೊಡ್ರಿ.
ಸ್ವಾಮಿ ರೀ ಐನರಿಗೆ ಕೊಟ್ಟಿಲ್ರಿ ಪೇಡೆ.
ಏ ಅವ್ನ್ ಏನ್ ಸಲ ಕೊಡ್ತೀವ
ಇವ್ರ ಹುಚ್ಚ ನೋಡ್ರಿ, ಸಿಗುತ್ತಿಲ್ಲ ಅಂತ ಬಂದ್ ಬಡ್ದಾಡಕೂತನ್ರಿ. ಆದ್ರೂ ಎಲ್ಲರಿಗೂ ಪೇಡೆ ಸಿಕ್ತ್ರಿ.
ಸರಿ ಹನುಮಂತಣ್ಣ.
ಯಾಕಂದ್ರ ಜಲ್ದಿನ ಕಾಣುತ್ತೆ ಅಪ್ಪ.
ನೋಡಿ ಗಾಯ್ಸ್, ನಾನ್ ಗಾಡಿ ತೊಗೊಂಡ ಬಂದ
ಹಾ ಬೇಡಿ.
ಇವನು ಗಾಡಿ ತೊಗೊಂತಾನ ಗಾಯ್ಸ್. ನನಗೆ ಪಾರ್ಟಿ ಕೇಳ್ತಾವನೆ ಇವ. ಪಾರ್ಟಿ ಪಾರ್ಟಿ ಮುಟ್ತಿ ಗಾಯ್ಸ್. ನಮ್ ತಮ್ಮ guys. Party party minus party ಡುಮಪ್ guys. ಇಲ್ಲಿಗ ಅಣ್ಣ ಗಾಯ್ಸ್, ಇವನು ಅಲ್ಲ ಉತ್ತಪ್ಪ ಗಾಯ್ಸ್. ಆದ್ರೂ ಇಲ್ಲಿ ಗಮ್ ಚಲೋ ಅದ ಗಾಯ್ಸ್.
ನೀನ್ ಬದಲಾಗಲ್ಲ, ನೀನ್ ಬದಲಾಗಲ್ಲ.
ಆದ್ರೂ ಸ್ಕೂಟಿ ನಾರಾಯಣ ಮೂರ್ತಿ ಗಾಯ್ಸ್.
ಆಮೇಲ್ಕ ಕೊಡಿಸ್ತೀನ. ಏ ಬಾಬಾ, ಡಿಮಾಟ
ತಮ್ಗಳು ಇವತ್ತು ನೀವು ಎರಡು ಗಾಡಿ ಪೂಜೆ ಮಾಡಿದ್ರಿ, ನಿಮ್ಮ ಮನಸ್ಸಿಗೆ ಏನೈತಿ?
ಇವತ್ತು ಅನಿಸಿಕೆ ಅಂದ್ರ ಎರಡು ಗಾಡಿ ಪೂಜೆ ಮಾಡೀನಿ.
ಡಿಮಾಟ ಡಿಮಾಟ.
ಅದು ಮಯ್ಯಾಂದು ಹರ್ಷಾಂದು ಫುಲ್ ಖುಷಿ ಆಗೈತಿ.
ಆಗ ಒಂದು ಇವಂದು, ಒಂದು ಅವಂದು.
ಇಬ್ರು 100 100 ರೂಪಾಯಿ ದಕ್ಷಿಣ ಇಟ್ಟಾರ, ಅರ್ಧ ಪೇಡೆ ಕೊಟ್ಟಾರ, ಹರ್ಷ ನಾಷ್ಟ ಮಾಡ್ಸ್ಯಾನ.
ಹಾ ಹಾ ಹಾ
ಈಗ ಮಯ್ಯಂದ ಏನಿಲ್ಲ, ಡಿಮಾರ್ಟಿಗೆ ಕರ್ಕೊಂಡು ಹೊಂಟಾನ.
ಇನ್ನು ಮೈಯಂದ ಏನಿಲ್ಲ, ಮೈಯನ್ ಬರ್ಬೇಕು, ಎಣ್ಣೆ ಊಟ, ಎಣ್ಣೆ ಊಟ ಕೊಡಿಸ್ತಾನೆ.
ಏನ್ ಊಟ ಮಾಡಿಸ್ತಾನ ಗೊತ್ತಿಲ್ಲ, ಏನ್ ಊಟ ಮಾಡಿಸ್ತಾನ ಗೊತ್ತಿಲ್ಲ. ಇಬ್ರಿಗೆ ಕಂಗ್ರಾಚುಲೇಷನ್ಸ್.
ಸೊ ಸ್ವಾಮಿಗಳ ಎಣ್ಣೆ ಪಣ್ಣೆ ಹೊಡಿತೀರೇನು?
ಆದ್ರೆ ಇವ್ರು ಬಂದಾರಲ್ಲ, ಸ್ವಲ್ಪ ಬ್ಯಾಸರ ಆಗೈತಿ ಅಷ್ಟ.
ಯಾಕೆ ಬೇಸರ ಐತಿ ಇವ್ರು ಬಂದಿದ್ದು?
ಸ್ವಾಮಿಗಳ ಎಣ್ಣೆ ಪಣ್ಣೆ ಯಾಕೆ ಬೇಸರ ಆಗಿದೆ? ನಾವು ಏನೋ ಮಾಡಿದ್ವು ನಿಮಗೆ?
ದೂರ ನಿಂತ್ ಮಾತಾಡಿ, ಇದಕ್ಕೆ ಬ್ಯಾಸರ ಆಗುತ್ತೆ.
ಹೌದಾ ಸ್ವಾಮಿಗಳೇ? ಆಯ್ತು ಬಿಡಿ ಸ್ವಾಮಿಗಳೇ.
Okay, perfect.
Next ವಿಡಿಯೋದಾಗ ಸಿಗ್ತೀರಿ.